ಹಲೋ, ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Spardha Kranthi YouTube channel. ಈ ವಿಡಿಯೋದಲ್ಲಿ ನಾವು ಟಾಪ್ 100 ಪ್ರಶ್ನೋತ್ತರಗಳು, 401ರಿಂದ 500ರವರೆಗೆ ಟಾಪ್ 100 ಪ್ರಶ್ನೋತ್ತರಗಳು, ಮುಂದೆ ಬರುವ PC exam, PSI exam, FDA, SDA ಮುಂತಾದ ಪರೀಕ್ಷೆಗಳಿಗೆ ಅನುಕೂಲವಾಗುವಂತೆ ಬಹಳ ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು ಇವತ್ತು ಡಿಸ್ಕಸ್ ಮಾಡೋಣ. 401ನೇ ಪ್ರಶ್ನೆ, ನೀಲಗಿರಿ ಯಾವುದರ ಭಾಗವಾಗಿದೆ? ಸರಿಯಾದ ಉತ್ತರ ಪಶ್ಚಿಮ ಘಟ್ಟಗಳ ಭಾಗವಾಗಿದೆ. ನೋಡಿ, ನೀಲಗಿರಿ ಪರ್ವತಗಳು ಪಶ್ಚಿಮ ಘಟ್ಟಗಳ ಒಂದು ಭಾಗ ಆಗಿದೆ. ಈ ನೀಲಗಿರಿ ಬೆಟ್ಟ, ಇದರ ಅತ್ಯಂತ ದೊಡ್ಡ ಬೆಟ್ಟ ಯಾವುದು ಅಂದರೆ ದೊಡ್ಡ ಬೆಟ್ಟ. ನೀಲಗಿರಿ ಪರ್ವತಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂದರೆ ಅದು ದೊಡ್ಡ ಬೆಟ್ಟ. ಈ ದೊಡ್ಡ ಬೆಟ್ಟ ಎಲ್ಲಿ ಕಂಡುಬರುತ್ತದೆ? ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುತ್ತದೆ. ಈ ನೀಲಗಿರಿ ಪರ್ವತಗಳು ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ಹರಡಿಕೊಂಡಿವೆ. ನೆಕ್ಸ್ಟು, ಯಾವ ರಾಜ್ಯದಲ್ಲಿ ಖಜುರಾಹೋ ಮಂದಿರಗಳಿವೆ? ಸರಿಯಾದ ಉತ್ತರ ಮಧ್ಯಪ್ರದೇಶದಲ್ಲಿ. ನೆಕ್ಸ್ಟು, ಕೆಳಗಿನವುಗಳಲ್ಲಿ ಯಾವ ಬುಡಕಟ್ಟು ಪಂಗಡವು ಮಧ್ಯ ಭಾರತದಲ್ಲಿ ಇರುವುದಿಲ್ಲ? ಇದಕ್ಕೆ ಸರಿಯಾದ ಉತ್ತರ ತೋಡರು. ಯಾಕೆ ಅಂದರೆ ತೋಡ ಬುಡಕಟ್ಟು ಜನಾಂಗ ಇರೋದು ತಮಿಳುನಾಡಿನಲ್ಲಿ, ತಮಿಳುನಾಡು ಮಧ್ಯ ಭಾರತಕ್ಕೆ ಸಂಬಂಧಿಸಿಲ್ಲ. ನೋಡಿ, ಗೊಂಡರು ಮಧ್ಯಪ್ರದೇಶದಲ್ಲಿ ಕಂಡುಬರ್ತಾರೆ, ಭಿಲ್ಲರು ಮಧ್ಯಪ್ರದೇಶದಲ್ಲಿ ಕಂಡುಬರ್ತಾರೆ, ಮುಂಡರು ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ, ಛೋಟಾ ನಾಗ್ಪುರ್ ರೀಜನ್ನಲ್ಲಿ ಮುಂಡರು ಕಂಡುಬರ್ತಾರೆ. ನೋಡಿ, ಹಾಗಾದರೆ ಈ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಎಲ್ಲಿದೆ? ಮ್ಯಾಕ್ಸಿಮಮ್ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಇರೋದು ಜಾರ್ಖಂಡ್ನಲ್ಲಿ. ಇದು ಪಶ್ಚಿಮ ಬಂಗಾಳ, ಛತ್ತೀಸ್ಗಢ, ಒಡಿಶಾ ಮತ್ತು ಬಿಹಾರ ರಾಜ್ಯಗಳಲ್ಲೂ ಕೂಡ ಕಂಡುಬರುತ್ತದೆ. ಮ್ಯಾಕ್ಸಿಮಮ್ ಇರೋದು ಜಾರ್ಖಂಡ್ನಲ್ಲಿ. ನೆಕ್ಸ್ಟು, ಹರ್ಷವರ್ಧನನನ್ನು ಸೋಲಿಸಿದ ಚಾಳುಕ್ಯ ದೊರೆ ಯಾರು? ಸರಿಯಾದ ಉತ್ತರ ಪುಲಕೇಶಿ 2. ಅಂಜನಾದ್ರಿ ಬೆಟ್ಟ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಕೊಪ್ಪಳ ಜಿಲ್ಲೆಯಲ್ಲಿದೆ. ಯಾವ ವರ್ಷ ಹೈದರಾಬಾದ್ ಭಾರತದಲ್ಲಿ ವಿಲೀನವಾಯಿತು? ಸೆಪ್ಟೆಂಬರ್ 1948ರಲ್ಲಿ. ನೆಕ್ಸ್ಟು, 1956ರಲ್ಲಿ ಕರ್ನಾಟಕ ಏಕೀಕರಣವಾದಾಗ ರಾಜ್ಯದ ಮುಖ್ಯಮಂತ್ರಿ ಯಾರಾಗಿದ್ದರು?
ಎಸ್ ನಿಜಲಿಂಗಪ್ಪ ಅವರಾಗಿದ್ದರು. ನೋಡಿ, ಕರ್ನಾಟಕ ಏಕೀಕರಣ 1956ರಲ್ಲಿ ಆಯಿತು. ಆಗ ಇದ್ದಂತಹ ಮುಖ್ಯಮಂತ್ರಿ ಯಾರು ಅಂದರೆ ಎಸ್ ನಿಜಲಿಂಗಪ್ಪ. ಅದೇ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ್ದು 1973ರಲ್ಲಿ. ಆಗ ಇದ್ದಂತಹ ಮುಖ್ಯಮಂತ್ರಿ ಯಾರು ಅಂದರೆ ದೇವರಾಜ ಅರಸ್. ಕರ್ನಾಟಕ ಮೇಲ್ಮನೆ ಅಥವಾ ವಿಧಾನ ಪರಿಷತ್ನ ಸದಸ್ಯರ ಸಂಖ್ಯೆ ಎಷ್ಟು? ಮೇಲ್ಮನೆ ಅಂತ ಕರಿತೀವಿ, ವಿಧಾನ ಪರಿಷತ್ತನ್ನು ಮೇಲ್ಮನೆ ಅಂತ ಕರಿತೀವಿ. ಹಾಗಾದರೆ ವಿಧಾನ ಪರಿಷತ್ನ ಸದಸ್ಯರ ಸಂಖ್ಯೆ ಎಷ್ಟು? ಕರ್ನಾಟಕದಲ್ಲಿ ಟೋಟಲ್ಲು 75 ಜನ ಸದಸ್ಯರನ್ನು ವಿಧಾನ ಪರಿಷತ್ತು ಒಳಗೊಂಡಿರುತ್ತದೆ. ಆ 75ರಲ್ಲಿ 25 ಜನನ ವಿಧಾನಸಭೆಯಿಂದ, 25 ಜನನ ಪ್ರಾದೇಶಿಕ ಸಂಸ್ಥೆಗಳಿಂದ, 7 ಜನರನ್ನು ಪದವೀಧರರಿಂದ, 7 ಜನರನ್ನು ಶಿಕ್ಷಕರಿಂದ, ಇನ್ನುಳಿದಂತಹ 11 ಜನರನ್ನು ರಾಜ್ಯಪಾಲರು ನೇಮಕ ಮಾಡುತ್ತಾರೆ. ನೋಡಿ, ವಿಸ್ತೀರ್ಣದಲ್ಲಿ ಕರ್ನಾಟಕವು ದೇಶದಲ್ಲಿ ಎಷ್ಟನೇ ಸ್ಥಾನ ಪಡೆದಿದೆ? ವಿಸ್ತೀರ್ಣದಲ್ಲಿ ಕರ್ನಾಟಕ 6ನೇ ದೊಡ್ಡ ರಾಜ್ಯ. ನೋಡಿ, ಒಟ್ಟು ನಮ್ಮ ದೇಶದಲ್ಲಿ 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳು ಇವೆ. ಅದರಲ್ಲಿ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ರಾಜ್ಯ ಯಾವುದು ಅಂದರೆ ರಾಜಸ್ಥಾನ. ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ರಾಜ್ಯ ಯಾವುದು ಅಂದರೆ ಗೋವಾ. ಕರ್ನಾಟಕ ವಿಸ್ತೀರ್ಣದಲ್ಲಿ 6ನೇ ದೊಡ್ಡ ರಾಜ್ಯವಾಗಿದೆ. ಅದೇ ರೀತಿ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅತಿ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಯಾವುದು ಅಂದರೆ ಅದು ಲಡಾಖ್. ಅತಿ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ ವಿಸ್ತೀರ್ಣದಲ್ಲಿ ಯಾವುದು ಅಂದರೆ ಲಕ್ಷದ್ವೀಪ. ಆಡಳಿತದಲ್ಲಿ ಕನ್ನಡವನ್ನು ಮೊದಲಿಗೆ ಉಪಯೋಗಿಸಿದ ದೊರೆಗಳು ಯಾರು? ಕದಂಬರು. ಯಾವ ಆಂಗ್ಲೋ ಮೈಸೂರ್ ಯುದ್ಧದಲ್ಲಿ ಬ್ರಿಟಿಷರೊಂದಿಗೆ ಹೋರಾಡುತ್ತಾ ಟಿಪ್ಪು ಸುಲ್ತಾನ್ ಮರಣವನ್ನಪ್ಪಿದರು? ಸರಿಯಾದ ಉತ್ತರ ನಾಲ್ಕನೇ ಆಂಗ್ಲೋ ಮೈಸೂರ್ ಯುದ್ಧದಲ್ಲಿ. 1799ರಂದು ನಡೆದ ನಾಲ್ಕನೇ ಆಂಗ್ಲೋ ಮೈಸೂರ್ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಬ್ರಿಟಿಷರೊಂದಿಗೆ ಹೋರಾಡುತ್ತಾ ಮರಣವನ್ನಪ್ಪಿದರು.
ನೋಡಿ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ನಡೆದದ್ದು 1767ರಲ್ಲಿ. ಇದು ಮದ್ರಾಸ್ ಒಪ್ಪಂದದ ಮೂಲಕ ಕೊನೆಗೊಂಡಿತು. ಎರಡನೇ ಆಂಗ್ಲೋ ಮೈಸೂರು ಯುದ್ಧ 1780ರಿಂದ 82ರವರೆಗೆ ನಡೆಯಿತು. ಇದು ಮಂಗಳೂರು ಒಪ್ಪಂದದಿಂದ ಮುಕ್ತಾಯವಾಯಿತು. ಮೂರನೇ ಆಂಗ್ಲೋ ಮೈಸೂರು ಯುದ್ಧ 1792ರಲ್ಲಿ ನಡೆಯಿತು. ಇದು ಶ್ರೀರಂಗಪಟ್ಟಣ ಒಪ್ಪಂದದ ಮೂಲಕ ಕೊನೆಯಾಯಿತು. ನೆಕ್ಸ್ಟ್, ಬಂಗಾಳ ಕೊಲ್ಲಿ ಎಲ್ಲಿದೆ? ಬಂಗಾಳ ಕೊಲ್ಲಿ ಇರೋದು ಭಾರತದ ಆಗ್ನೇಯದಲ್ಲಿ. ರೋಗಗಳ ಅಭ್ಯಾಸವನ್ನು ಏನೆಂದು ಕರೆಯಲಾಗುತ್ತದೆ? ಪ್ಯಾಥೋಲಜಿ ಅಂತ ಕರಿತೀವಿ. ಮನುಷ್ಯನ ಪ್ರತಿ ಜೀವಕೋಶಗಳಲ್ಲಿರುವ ವರ್ಣತಂತುಗಳ ಸಂಖ್ಯೆ ಎಷ್ಟು? ಮನುಷ್ಯನ ಒಂದು ಜೀವಕೋಶದಲ್ಲಿ ಎಷ್ಟು ಕ್ರೋಮೋಸೋಮ್ಸ್ ಇರ್ತವೆ, ವರ್ಣತಂತುಗಳು ಇರ್ತವೆ ಅಂದರೆ 46. ಶಬ್ದಗಳ ಕುರಿತು ಅಭ್ಯಾಸವನ್ನು ಏನೆಂದು ಕರೆಯುತ್ತಾರೆ? ಅಕಾಸ್ಟಿಕ್ಸ್. ವಾತಾವರಣದ ಒತ್ತಡವನ್ನು ಯಾವುದರಿಂದ ಅಳೆಯುತ್ತಾರೆ? ಬ್ಯಾರೋಮೀಟರ್ನಿಂದ. ಸುರ್ತಿ ಇದು ಯಾವುದರ ತಳಿ? ಎಮ್ಮೆಯ ತಳಿ. ಕೆಳಗಿನವುಗಳಲ್ಲಿ ಯಾವ ಕೃತಿಯನ್ನು ಅಥವಾ ಕೃತಿಗಳನ್ನು ಕೃಷ್ಣದೇವರಾಯ ಬರೆದಿದ್ದಾನೆ? ಎರಡನ್ನು, ಮುಕ್ತ ಮೌಲ್ಯ ಮತ್ತು ಜಾಂಬವತಿ ಕಲ್ಯಾಣ. ರಾಷ್ಟ್ರೀಯ ಯುವ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಜನವರಿ 12. ನೋಡಿ, ಜನವರಿ 9ಕ್ಕೆ ಪ್ರವಾಸಿ ಭಾರತ್ ದಿವಸ್ ಅಂತ ಆಚರಣೆ ಮಾಡ್ತೀವಿ. ಜನವರಿ 12ಕ್ಕೆ ರಾಷ್ಟ್ರೀಯ ಯುವ ದಿನ ಅಂತ ಆಚರಣೆ ಮಾಡ್ತೀವಿ. ಜನವರಿ 15ಕ್ಕೆ ಆರ್ಮಿ ಡೇ ಅಂತ ಆಚರಣೆ ಮಾಡ್ತೀವಿ. ಜನವರಿ 15ಕ್ಕೆ Army Day, National Tourism Day ಅಂತ ಆಚರಣೆ ಮಾಡ್ತೀವಿ. ಜನವರಿ 25ಕ್ಕೆ ನ್ಯಾಷನಲ್ ವೋಟರ್ಸ್ ಡೇ ಅಂತ ಆಚರಣೆ ಮಾಡ್ತೀವಿ. ಮೂರು ಸಂಗಮರು ಯಾರ ಪೋಷಕತ್ವದಲ್ಲಿ ಉಳಿದಿದ್ದರು? ಪಾಂಡ್ಯರು. ನೋಡಿ, ಪಾಂಡ್ಯರು ಇವರ ಪೋಷಕತ್ವದಲ್ಲಿ ಮೂರು ಸಂಗಮರು ಉಳಿದಿದ್ದರು. ಈ ಪಾಂಡ್ಯರ ರಾಜಧಾನಿ ಮಧುರೈ. ಈ ಕೆಳಗಿನ ಯಾರು ವಿಜಯನಗರ ಸಾಮ್ರಾಜ್ಯಕ್ಕೆ ಪ್ರಯಾಣಿಸಲಿಲ್ಲ?
ಮಾರ್ಕೋ ಪೋಲೋ ಇವನು ವೆನಿಸ್ ಯಾತ್ರಿಕ, ಇವನು ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಲಿಲ್ಲ. ಬಟ್ ಇಬನ್ ಬಟೂಟ ಹರಿಹರ 1ನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡ್ತಾನೆ. ಅಬ್ದುಲ್ ರಜಾಕ್ ದೇವರಾಯ 2ನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡ್ತಾನೆ. ನಿಕೋಲೋ ಕೋಂಟಿ ದೇವರಾಯ 1ನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡ್ತಾನೆ. ತುಜ್ಕಿ ಬಾಬ್ರಿ ಇದು ಯಾವ ಭಾಷೆಯಲ್ಲಿದೆ? ತುರ್ಕಿಶ್ ಭಾಷೆಯಲ್ಲಿ ಇದನ್ನು ಬರೆಯಲಾಗಿದೆ. ಸರಿಯಾದ ಕಾಲಾನುಕ್ರಮದಲ್ಲಿ ಹೊಂದಿಸಿ ಬರೆಯಿರಿ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 3 1 2 4. ಬಂಡ ಬಹದ್ದೂರ್ನ ಸಿಖ್ ದಂಗೆಯ ನಂತರ ನಾದಿರ್ ಶಾನ ಭಾರತದ ದಂಡಯಾತ್ರೆ, ತದನಂತರ ಅಹ್ಮದ್ ಶಾ ಅಬ್ದಾಲಿಯ ಭಾರತದ ಮೊದಲ ದಂಡಯಾತ್ರೆ, ತದನಂತರ ಬ್ರಿಟಿಷರ ದೆಹಲಿ ಮುತ್ತಿಗೆ. ಈ ಕೆಳಗಿನ ಯಾವ ಯುರೋಪಿನ ದೇಶ ಭಾರತದಲ್ಲಿ ಕೊನೆಯದಾಗಿ ಬೆಳೆಯಿತು? ಫ್ರೆಂಚ್. ಯಾರನ್ನು ಭಾರತದ ಪತ್ರಿಕೋದ್ಯಮ ಸ್ವಾತಂತ್ರ್ಯದ ಹರಿಕಾರ ಎನ್ನಲಾಗುತ್ತದೆ? ಲಿಬರೇಟರ್ ಆಫ್ ಇಂಡಿಯನ್ ಪ್ರೆಸ್ ಅಂತ ಯಾರನ್ನು ಕರಿತೀವಿ ಅಂದರೆ ಮೆಟ್ ಕಾಫೆ ಅವರನ್ನು.